ನಮಸ್ಕಾರ ಎಲ್ಲರಿಗೂ, Sanjeevana Adigemane ಮತ್ತೊಮ್ಮೆ ಸ್ವಾಗತ. ಎಲ್ಲರೂ ಹೆಂಗಿದ್ದೀರಿ? ಇವತ್ತು ಸ್ವೀಟ್ ಕಾರ್ನ್ ಸಾಲಡ್ ಮಾಡೋಣ ಬರ್ರಿ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡ್ರಿ. ನಾನಿಲ್ಲಿ ಫ್ರೋಝನ್ ಕಾರ್ನ್ ತೊಗೊಂಡೇನಿ ಒಂದು ಬೌಲು. ಜೊತೆಗೆ ನಾನು ಪೇರ್ ತೊಗೊಂಡೇನಿ. ಪೇರ್ನ ಕ್ಯೂಬ್ ಶೇಪಲ್ಲಿ ಇಲ್ಲ ಸಣ್ಣದಾಗಿ ಹೆಚ್ಕೊಳ್ರಿ. ಅದ್ರಾಗಿಂದ ಸೀಡ್ ಇರುತ್ತಲ್ಲ, ತೆಗಿಬೇಕು ಅದನ್ನು. ನೀವು ಪೇರ್ ಇಲ್ಲ ಅಂದ್ರೆ ದಾಳಿಂಬ್ರೆ ಬೀಜನಾದರೂ ಯೂಸ್ ಮಾಡ್ಬೋದು, ಇಲ್ಲ ಸೇಬು ಹಣ್ಣಾದರೂ ಯೂಸ್ ಮಾಡ್ಬೋದು. ನೋಡ್ರಿ, ಈ ರೀತಿ ಕಟ್ ಮಾಡ್ಕೊಂಡಿನಿ. ನೆಕ್ಸ್ಟು ಕುಕುಂಬರ್ ಕಟ್ ಮಾಡ್ಕೊಳ್ಳೋಣಂತ ಸೌತೆಕಾಯಿನ. ಜಸ್ಟ್ ಹಾಫ್ ಸ್ಲೈಸ್ ಮಾಡ್ಕೊಂಡೇನಿ ನಾನು. ಈಗ ಕ್ಯಾರೆಟ್ನ ತುರಿಯೋಣಂತ. ನೆಕ್ಸ್ಟ್ ಕೊಬ್ಬರಿ ತುರ್ಕೋಬೇಕು. ಈಗ ಸಲಾಡಿಗೆ ಬೇಕಾಗಿರೋ ಎಲ್ಲ ವೆಜಿಟೇಬಲ್ಸ್ ಕಟ್ಟಾಯಿತು. ಒಂದು ಬೌಲ್ ಒಳಗೆ ಫ್ರೋಝನ್ ಪೀಸು, ಪೇರು, ಸ್ಲೈಸ್ ಮಾಡಿರೋಂತಹ ಕುಕುಂಬರು, ಹೆರಿದಿರೋಂತಹ ಕ್ಯಾರೆಟು, ಹಾಗೆ ಹೆರಿದಿರೋಂತಹ ಕೊಬ್ಬರಿ, ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಪೆಪ್ಪರ್ ಹಾಕ್ಕೊಂಡೆ. ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪನ್ನ ನೀವು ಲಾಸ್ಟಿಗೆ ಹಾಕ್ಕೋಬೇಕಾಗ್ತದೆ, ಇಲ್ಲಾಂದ್ರೆ ನಮ್ಮ ಕೋಸಂಬರಿ ನೀರು ಬಿಡ್ತದೆ. ಇನ್ನೇನು ತಿಂತೀನಿ ಅನ್ನೋಕ್ಕಿಂತ ಮುಂಚೆ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೋಬೇಕು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹಾಗೆ ಲೈಕ್, ಕಾಮೆಂಟ್, ಶೇರ್ ಮಾಡೋದು ಮಾತ್ರ ಮರಿಬೇಡ್ರಿ. ಈಗ ಈ ಸಲಾಡ್ನ ಒಂದು ಬೌಲಿಗೆ ತಕ್ಕೊಳ್ಳೋಣಂತೆ. ಇದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸ ಸೇರಿಸಿ ಮಿಕ್ಸ್ ಮಾಡಿದರೆ ನಮ್ಮದು ಕಾರ್ನ್ ಸಾಲಡ್ ರೆಡಿ ಆಗ್ತದೆ. ನಾನು ಇದೇ ಸಲಾಡ್ಗೆ ಮೊಸರು ಹಾಕಿ ತೋರಿಸ್ತಾ ಇದ್ದೀನಿ ನಿಂಬೆಹಣ್ಣು ಬದಲು. ಒಬ್ಬೊಬ್ಬರಿಗೆ ನಿಂಬೆಹಣ್ಣಿಂದ ಇಷ್ಟ ಆಗ್ತದೆ, ಒಬ್ರಿಗೆ ಮೊಸರು ಇಷ್ಟ ಆಗುತ್ತೆ. ಸೊ ಮೊಸರು ಇಷ್ಟ ಆಗೋರು ಮೊಸರು ಹಾಕ್ಕೊಂಡು ಸಲಾಡ್ ಮಾಡ್ಕೋಬೋದು. ಇನ್ನೊಂದು ಸ್ವಲ್ಪ ನಿಂಬೆಹಣ್ಣು ಹಾಕದೇ ಇರೋ ಸಲಾಡಿಗೆ ನಾನು ಮೊಸರು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ನಿಂಬೆಹಣ್ಣು ಹಾಕಿಲ್ಲ, ಅದ್ರ ಬದಲು ಮೊಸರು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿದರೆ ಇನ್ನೊಂದು ಟೈಪು ಕಾರ್ನ್ ಸಾಲಡ್ ರೆಡಿ ಆಯಿತು. ನಿಮ್ಗೆ ಯಾವ್ದು ಬೇಕೋ ಅದು ಮಾಡ್ಕೋಬೋದು. ಭಾಳ ರುಚಿಯಾಗಿರ್ತದೆ ಮತ್ತು Healthy ನೂ ಆಗಿರ್ತದೆ. ನೆಕ್ಸ್ಟ್ ವಿಡಿಯೋದಾಗ ಹೊಸ ರೆಸಿಪಿಯೊಂದಿಗೆ ಸಿಗ್ತೇನಂತ. ಅಲ್ಲಿವರೆಗೂ ಬಾಯ್.